ಹಾಯ್ ಗೈಸ್, ಇವತ್ತು ಗೂಗಲ್ ನೋಡಿ, ಇಲ್ಲಿ ಗೂಗಲ್ ಆ್ಯಡ್ಸೆನ್ಸ್. ನೀವು ಏನು ವರಿ ಮಾಡ್ಕೊಳ್ಬೇಕು, ಯೂಟ್ಯೂಬಿಂದ ನಿಜವಾಗ್ಲೂ ದುಡ್ಡು ಬರುತ್ತೆ. ಹೇಗೆ ಗೊತ್ತಾ? ನೋಡಿ, ಪ್ರೂಫ್ ಸಮೇತ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ, ಬನ್ನಿ. ಯಾಕಂದರೆ ಇದು ನನ್ನ ಒಂದು ಯೂಟ್ಯೂಬ್ ಚಾನಲಿಂದ ಬಂದಂತಹ, ಈ ಸಾರಿ ಅರ್ನ್ ಮಾಡಿದಂತಹ $146.11, ಅಂದರೆ $146 ನಂದು ಕಂಪ್ಲೀಟ್ ಆಗಿದೆ ಈ ಒಂದು ತಿಂಗಳು. ಇಲ್ಲಿ ನೋಡಿ, ಪ್ರೂಫ್ ಸಮೇತ ಇಲ್ಲಿ ಕೊಡ್ತಾ ಇದ್ದೇನೆ. ಹಾಗಾದರೆ ನಿಜವಾಗ್ಲೂ ಯೂಟ್ಯೂಬಿಂದ ದುಡ್ಡು ಬಂದೇ ಬರುತ್ತೆ. ಹಾಗಾದರೆ ನೀವು ಕೂಡ ಯೂಟ್ಯೂಬ್ ಚಾನಲ್ ನೀವು ಏನಾದರೂ ಕ್ರಿಯೇಟ್ ಮಾಡಬೇಕು ಅಂದರೆ ಈಗಲೇ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲಲ್ಲಿರುವಂಥ how to create YouTube channel in the mobile ಅಂತ ಇದೆ. ಎಲ್ಲವೂ ಕೂಡ ವೀಡಿಯೋಸ್ಗಳನ್ನು ವಾಚ್ ಮಾಡಿ. ಈಗಲೇ ನೀವು ಕೂಡ ಕ್ರಿಯೇಟ್ ಮಾಡಿದರೆ ನೀವು ಕೂಡ ಯೂಟ್ಯೂಬಿಂದ ಅರ್ನ್ ಮಾಡ್ತೀರಾ. ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಪ್ರೂಫ್ ಸಮೇತ ಕೊಡ್ತಾ ಇದ್ದೇನೆ, ಬನ್ನಿ. ನೋಡಿ, ಇಲ್ಲಿ ಪೇಮೆಂಟ್ ಅಕೌಂಟ್, ಇಲ್ಲಿ ಗೂಗಲ್ ಆ್ಯಡ್ಸೆನ್ಸ್ ಪೇಮೆಂಟ್ ಅಂತ ಇದೆ, ಹೌದಾ? ಪ್ರೂಫ್ ಸಮೇತ ಇಲ್ಲಿ ಕೊಡ್ತಾ ಇದ್ದೇನೆ ನೋಡಿ. ಈ ಒಂದು ಬ್ಲೂ ಇದೆ ಅಲ್ವಾ, $100 ಕಂಪ್ಲೀಟ್ ಆದಮೇಲೆ ನನಗೇನಾಗುತ್ತೆ ಇಲ್ಲಿ, ನಾನು ಕೊಟ್ಟಂತಹ ಒಂದು ಅಕೌಂಟಿಗೆ ನೇರವಾಗಿ ಹಣ ಟ್ರಾನ್ಸ್ಫರ್ ಆಗುತ್ತೆ. ನೋಡಿ, ಏಪ್ರಿಲ್ 1, 2025, ಮಾರ್ಚ್ 1, 31, ಕಂಪ್ಲೀಟಾಗಿ $146.11 ಆಗಿದೆ. ಅಂದರೆ ಇದು ಏಪ್ರಿಲ್ ನಡೀತಾ ಇರೋದು. ಮಾರ್ಚಿಂದ ಮಾರ್ಚ್ 31ರವರೆಗೂ ಎಷ್ಟು ನಂದು ಡಾಲರ್ ಅರ್ನ್ ಆಗಿದೆ. ಈ ಏಪ್ರಿಲ್, ಮುಂದಿನ ತಿಂಗಳು ಏಪ್ರಿಲ್ 22, ಇವತ್ತೇ 22/4/2025ರಂದು ಸಂಜೆ 5 ಅಥವಾ 6 ಗಂಟೆ ಒಳಗಡೆ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅಂದರೆ ಇಲ್ಲೇ ತಿಳ್ಕೊಳ್ರಿ, ಇದು ನಿಜವಾಗ್ಲೂ ಯೂಟ್ಯೂಬಿಂದ ದುಡ್ಡು ಬರುತ್ತೆ. ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆ ಒಂದು how to create video ಅಂತ ನೀವು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ, okay, thank you friends, thank you. ಎಲ್ಲರೂ ಕೂಡ all the best. Okay, thank you friends, thank you.